ಇದೀಗ ಬಾಳು ಬೆಳಗುಂದಿಯ ಮನೆಗೆ ಬಂದಿದ್ದಾರೆ Hanumantha. Hanumantha ಈ ಒಂದು ಭಾನುವಾರ ಬಂದು ಸಮಯವನ್ನ ಕಳೆದಿದ್ದಾರೆ. ಬಾಳು ಬೆಳಗುಂದಿ ಮತ್ತೆ Hanumantha ಒಂದೇ ಉತ್ತರ ಕರ್ನಾಟಕದ ಭಾಗದವರು. ಸೊ ಹೀಗಾಗಿ ಉತ್ತಮವಾದಂಥ ಒಡನಾಟ, ಚಿರಪರಿಚಯ ಎಲ್ಲವೂ ಕೂಡ ಇದೆ. ಇಬ್ಬರು ಕೂಡ ಸಿಂಗರ್ಸ್. ಅಲ್ಲದೆ ಬಾಳು ಬೆಳಗುಂದಿ ಮದುವೆಗೆ Hanumantha ಕೂಡ ಬಂದಿರ್ತಾರೆ. Hanumantha ಮದುವೆ ಆದರೆ ಖಂಡಿತವಾಗಿಯೂ ಕೂಡ ಬಾಳು ಬೆಳಗುಂದಿ ಕುಟುಂಬದ ಸಮೇತವಾಗಿ ಬಂದು ನವಜೋಡಿಗೆ ಶುಭಾಶಯಗಳನ್ನ ತಿಳಿಸೋದು ಗ್ಯಾರಂಟಿ. ಇವರ ಒಂದು ಫ್ರೆಂಡ್ಶಿಪ್ ಗೆಳೆತನ ತುಂಬಾನೇ ಚೆನ್ನಾಗಿದೆ. ಸರಿಗಮಪ ಸೆಟ್ಗೂ ಕೂಡ ಅವತ್ತು Hanumantha ಬಂದು ಬಾಳು ಬೆಳಗುಂದಿನ ಮಾತನಾಡಿಸಿ ಹೋಗ್ತಾರೆ. ಇದೀಗ ಮತ್ತೊಮ್ಮೆ ತುಂಬಾ ಚೆನ್ನಾಗಿ ಮನೆಗೆ ಬಂದು ವಿಶಸ್ಸನ್ನ ತಿಳಿಸಿ, ಯಾಕಂದ್ರೆ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ ಬಾಳು ಬೆಳಗುಂದಿ. ಎಲ್ಲ ಕಡೆ ಫೇಮಸ್ ಆಗ್ತಾ ಇದೆ ಅವರ ಹಾಡುಗಳು, ಎಲ್ಲರೂ ಕೂಡ ಮೆಚ್ಕೊಂಡಿದ್ದಾರೆ, ವಿಶ್ಗಳನ್ನು ಮಾಡಿದ್ದಾರೆ. Hanumantha ಕೂಡ ಅಷ್ಟೇ ಬಿಗ್ ಬಾಸ್ ಗೆದ್ದ ಬಳಿಕ ಸಾಕಷ್ಟು ಫಂಕ್ಷನ್ ಪ್ರೋಗ್ರಾಮ್ಗಳು ಗೆಸ್ಟ್ ಆಗಿ ಹೋಗುವಂಥದ್ದು, ಉತ್ತರ ಕರ್ನಾಟಕ ಭಾಗದ ಸ್ಟೇಜ್ ಪರ್ಫಾರ್ಮೆನ್ಸ್ಗಳಿಗೆಲ್ಲ ಹೋಗ್ತಾ ಇದ್ದಾರೆ. ಫುಲ್ ಕಂಪ್ಲೀಟ್ ಆಗಿ ಬ್ಯುಸಿಯಾಗಿದ್ದಾರೆ. ಇದೀಗ ಬಿಡುವನ ಮಾಡಿಕೊಂಡು ಬಾಳು ಬೆಳಗುಂದಿ ಮನೆಗೆ ಬಂದು ಮಗುವನ್ನ ಸಹ ನೋಡಿದ್ದಾರೆ. ಹೌದು, ಬಾಳು ಬೆಳಗುಂದಿಯ ಮಗು ಇತ್ತೀಚೆಗಷ್ಟೇ ಅಂದ್ರೆ ಜನನ ಆಯ್ತಲ್ಲ, ಸೊ ಮಹಾರಾಷ್ಟ್ರ ಅವರು ಡಿಸ್ಚಾರ್ಜ್ ಆಗಿ ಮನೆಗೆ ಬರ್ತಾರೆ. ಮಗುವನ್ನ ನೋಡೋಕೆ ಇದೀಗ ಬಾಳು ಬೆಳಗುಂದಿಯ ಮಗುವನ್ನ ನೋಡೋಕೆ Hanumantha ಮನೆಗೆ ಬರ್ತಾರೆ. ಒಂದು ಖುಷಿಯ ಸಂಭ್ರಮ, ಖುಷಿಯ ವಿಚಾರ ಅಂತ ಹೇಳ್ಬೇಕೆಂದ್ರೆ ತುಂಬಾ ಚೆನ್ನಾಗಿ ಎಲ್ಲರನ್ನೂ ಕೂಡ ಟೇಕ್ ಕೇರ್ ಮಾಡುವಂಥವ್ರು. Hanumanthuಗೆ ಎಲ್ಲರೂ ಫ್ರೆಂಡ್ಶಿಪ್ ಮಾಡಬೇಕು ಅಂತ ತುಂಬ ಆಸೆ ಇರುತ್ತೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಫೇಮಸ್ ಹಾಡುಗಾರರು ಅಂದರೆ ಅದುವೇ Hanumantha, ಬಾಳು ಬೆಳಗುಂದಿ ಮತ್ತು ಇನ್ನೊಂದಿಬ್ಬರು ಇದ್ದಾರೆ. ಅವರಂತೂ ತುಂಬಾ ಹೆಸರುವಾಸಿ. ಸೋಷಿಯಲ್ ಮೀಡಿಯಾದಲ್ಲಿ ಅವರ ಹಾಡುಗಳು ಕೋಟ್ಯಾಂತರ ಅಭಿಮಾನಿಗಳು ಸಹ ಕೇಳ್ತಾನೆ ಇರ್ತಾರೆ. ಸೊ ನಿಮಗೂ ಕೂಡ ಇಷ್ಟ ತಪ್ಪದೆ ಕಮೆಂಟ್ ಮಾಡಿ.